ಪೂರ್ವ ಪ್ರಾಥಮಿಕ ಶಾಲೆ ಆರಂಭ ನಾಗವೇಣಿ channarayapatna. ರಾಜ್ಯದಲ್ಲಿ ಮುನ್ನೂರು ಶಾಖೆಗಳನ್ನು ಹೊಂದಿರುವ ಅವಿಷ್ಕಾರ ಗ್ಲೋಬಲ್ ಶಿಕ್ಷಣ ಸಂಸ್ಥೆಯು ಚನ್ನರಾಯಪಟ್ಟಣದ ಬಾಗೂರು ರಸ್ತೆಯಲ್ಲಿ ಪೂರ್ವ ಪ್ರಾಥಮಿಕ ಶಾಲೆಯನ್ನು ಆರಂಭ ಮಾಡಿದೆ ಎಂದು ಸಂಸ್ಥೆಯ ಸಿ ಇ ಒ ನಾಗವೇಣಿ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ಅವರು ಈ ಬಗ್ಗೆ ಮಾತನಾಡಿ ಗುಣಮಟ್ಟದ ಮೌಲ್ಯಯುತ ಶಿಕ್ಷಣ ನೀಡಿಕೆ ನಮ್ಮ ಸಂಸ್ಥೆಯಿಂದ ನಡೆಯುತ್ತಿದ್ದು, ರೂ. ಮೂವತ್ತು ಸಾವಿರ ಮಕ್ಕಳು ಇದರ ಪ್ರಯೋಜನ ಪಡೆಯುತ್ತಿದ್ದಾರೆ. ಸಂಸ್ಕಾರ, ಸಂಸ್ಕೃತಿ, ಮೌಲ್ಯಗಳನ್ನು ತುಂಬುವ ಕಾರ್ಯ, ಸಮಾಜಕ್ಕೆ ಉತ್ತಮ ಪ್ರಜೆಗಳನ್ನಾಗಿ ರೂಪಿಸುವ ಕಾರ್ಯ ನಮ್ಮದಾಗಿದೆ ಎಂದರು. ಸಂಸ್ಥೆಯ ನಿರ್ದೇಶಕಿ ಶಾಲಿನಿ ಮಾತನಾಡಿ ಉತ್ತಮ ಕಲಿಕಾ ವಾತಾವರಣ ಸೃಷ್ಟಿಸಿ ಮಕ್ಕಳ ದೈಹಿಕ ಮಾನಸಿಕ ಸಬಲತೆಗೆ ವಿಶೇಷ ಶಿಕ್ಷಣ ನೀಡಿಕೆ ನಮ್ಮ ಹೆಗ್ಗಳಿಕೆ ಎಂದರು. ಅವಿಷ್ಕಾರ ಗ್ಲೋಬಲ್ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥ ಸೌರಭ ಹಾಜರಿದ್ದರು.
ನನ್ನ ಹೆಸರು ನಾಗರಾಣಿ. ನಾನು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಧಿಕಾರಿ, C E O of Avishkar Global Education, Channarayapatna. ಇದು ಆ್ಯಕ್ಚುಲಿ ಮೂಲತಃ ಬ್ಯಾಂಗ್ಳೂರಿನ ಸಂಸ್ಥೆ. ನಮ್ಮಲ್ಲಿ ಕೊಲರೆಡ್ ಪಬ್ಲಿಕೇಶನ್ ಹೋಲಿ ಕಿಡ್ಸ್ ನಾ ಒಂದು ಸಂಸ್ಥೆಯಿಂದ ನಾವು ಕೂಡ ನಾನು ಸಹಭಾಗಿತ್ವದೊಂದಿಗೆ ನಾನು ವರ್ಕ್ ಮಾಡ್ತಾ ಇದ್ದೀನಿ. ನನ್ನ ಪಕ್ಕ ಕುಳಿತಿರೋವಂಥವರು ಶಾಲಿನಿ ವಿಶ್ವನಾಥ್ ಅಂತ ಹೇಳಿಬಿಟ್ಟು, ಅವರು ಈ ಒಂದು ಆವಿಷ್ಕಾರ್ ಗ್ಲೋಬಲ್ ಎಜುಕೇಷನ್ ಸಂಸ್ಥೆಗೆ ಡೈರೆಕ್ಟರ್ ಆಗಿದ್ದಾರೆ. ನನ್ನ ಈ ಪಕ್ಕದಲ್ಲಿ ಕೂತಿರೋರು ಸೌರಭ ಅಂತ ಹೇಳಿಬಿಟ್ಟು ಆವಿಷ್ಕಾರ್ ಗ್ಲೋಬಲ್ ಎಜುಕೇಷನ್ ಸಂಸ್ಥೆಯ ಸೆಂಟರ್ ಹೆಡ್ ಆಗಿದ್ದಾರೆ. ಈ ದಿನ ನನಗೆ ನಮ್ಮ ಇವತ್ತಿನ ದಿನ ನಾನು ಮಾತಾಡಲಿಕ್ಕೆ ಬಂದಿರೋದು ಪೂರ್ವ ಪ್ರಾಥಮಿಕ ಶಿಕ್ಷಣದ ವ್ಯವಸ್ಥೆ ಮತ್ತು ಅದರ ಪರಿಣಾಮಕಾರ ಹೇಗಿರುತ್ತೆ ಮಕ್ಕಳಲ್ಲಿ. ಅದು ಪೂರ್ವ ಪ್ರಾಥಮಿಕ ಅಂದಾಗ ಆಲ್ರೆಡಿ ಎಳೆ ವಯಸ್ಸಿನ ಮಕ್ಕಳಿಗೆ ಯಾವ ರೀತಿ ನಾವು ಪಾಠವನ್ನು, ಪಠ್ಯಕ್ರಮವನ್ನು ನಾವು ಮಾಡ್ತೀವಿ, ಅದು ಎಷ್ಟು ಮಕ್ಕಳಲ್ಲಿ ಮುಖ್ಯ ಆಗುತ್ತೆ ಆ್ಯಂಡ್ ಮುಖ್ಯವಾಗೋದ್ರ ಜೊತೆಗೆ ಮಕ್ಕಳ ಬೆಳವಣಿಗೆಗೆ ಅದು ಎಷ್ಟು ಪೂರಕವಾಗಿದೆ ಅನ್ನೋದನ್ನು ನಾನು ಈ ಒಂದು ಪ್ರೆಸ್ ಮೂಲಕ ಮಕ್ಕ ಪೇರೆಂಟ್ಸ್ಗೆ ತಿಳಿಸಪಡಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕಳೆದ ಇಪ್ಪತ್ತು ವರ್ಷದಿಂದ ನಾನು ಅರ್ಲಿ ಚೈಲ್ಡ್ ಎಜುಕೇಷನ್ ಸ್ಪೆಷಲಿಸ್ಟ್ ಆಗಿ ಪೂರ್ವ ಪ್ರಾಥಮಿಕ ಶಾಲೆಗಳಲ್ಲಿ ವರ್ಕ್ ಮಾಡ್ತಾ ಬರ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಸಾಕಷ್ಟು ಶಾಲೆಗಳಲ್ಲಿ ನಾನು ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದೀನಿ. ಇವತ್ತು ಚನ್ನರಾಯಪಟ್ಟಣದಲ್ಲಿ ಈ ಒಂದು ಪೂರ್ವ ಪಾರ ಪ್ರಾಥಮಿಕ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಪ್ರೆಸ್ಸನ್ನು ನಾವು ನಿಮ್ಮ ಒಂದು ತಿಳುವಳಿಕೆ ಮಾಡಲಿಕ್ಕೆ ಬಂದಿದ್ದೀವಿ. ಎಲ್ಲರಿಗೂ ಗೊತ್ತಿದೆ, ಪೂರ್ವ ಪ್ರಾಥಮಿಕ ನಾವೇನು ಹೊಸಬ್ರೇ ಅಲ್ಲ. ಕರ್ನಾಟಕದಲ್ಲಿ, ನಮ್ಮ ಭಾರತ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಬಾಲವಾಡಿ, ಅಂಗನವಾಡಿ ಮೂಲಕ ಮೂರು ಲಕ್ಷಕ್ಕೂ ಹೆಚ್ಚು ಮಕ್ಕಳಿಗೆ ಆಲ್ರೆಡಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದರೆ ಆ ಎಲ್ಲೋ ಒಂದು ಕಡೆ ಅದು ಖಿನ್ನತೆ ಕಾಣಿಸ್ತಾ ಇದೆ. ಒಂದನೇ ತರಗತಿಗೆ ತಯಾರಾಗೋದಕ್ಕೆ ಮುಂಚೆ ಮಕ್ಕಳನ್ನು ನಾವು ಪೂರ್ವ ಸಿದ್ಧತೆಯನ್ನು ಮಾಡಬೇಕಾಗತ್ತೆ. ಪೂರ್ವ ಸಿದ್ಧತೆ ಹೇಗೆ ಮಾಡ್ತೀವಿ ಅಂತಂದರೆ, ನಾವು ನೀವು ಎಲ್ಲ ಕಲ್ತಿರೋದು ಬಾಯ್ಹಾರ್ಟ್ ಮಾಡಿ ಕಂಠಪಾಠ ಮಾಡಿಕೊಂಡು ನಾವು ಕಲಿತಾ ಇದ್ವಿ. ಇವತ್ತು ನಾವು ಯಾವುದಾದರೂ ಅಕ್ಷರನ ಹೇಳ್ಬೇಕಾದ್ರೆ ಪದಗಳನ್ನು ಕಷ್ಟಪಡ್ತಾ ಇದ್ದೀವಿ. ಯಾಕೆ ಅಂತಂದರೆ ನಾವು ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನು ಕಲ್ತಿಲ್ಲ. ಆ್ಯಕ್ಚುಲಿ ಇದು ಯಾವುದು ಹೊಸ ಪದ್ಧತಿ ಅಲ್ಲ. ಹಳೆ ಕಾಲದಲ್ಲಿ ನಮ್ಮ ತಂದೆ ತಾಯಿ, ಅಜ್ಜಿ ತಾತ ಮಣ್ಣಲ್ಲಿ ಬರಿತಾ ಇದ್ರು, ಮತ್ತು ಕತೆಗಳ ಮೂಲಕ ನಮ್ಗೆ ಹೇಳ್ತಾಯಿದ್ರು. ಇವತ್ತೇನಾದರೂ ಹಿಂದೂ ಸಂಪ್ರದಾಯ ಅಥವಾ ನಾವೇನಾದರೂ ಸಾಕ್ಷರತೆ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂದರೆ ಇದೆಲ್ಲ ಹಿಂದೆ ಮಾಡಿದ್ದನ್ನೇ, ಆದರೆ ಮಧ್ಯದಲ್ಲಿ ಇದು ಬಿಟ್ಟು ಹೋಗಿತ್ತು. ಈಗ ಮತ್ತೆ ಅರ್ಲಿ ಚೈಲ್ಡ್ ಎಜುಕೇಷನ್ ಅನ್ನೋದು ಪುನರ್ಚೇತನ ಆಗಬೇಕು. ಮಕ್ಕಳಿಗೆ ಈ ಒಂದು ಶಿಕ್ಷಣವನ್ನು ಸ್ವಕಲಿಕಾ ಪದ್ಧತಿಗೆ, ಚಟುವಟಿಕೆ ಆಧಾರಿತ ಕಲಿಕೆ ಹಾಗೂ ಸ ಕಮ್ಯುನಿಕೇಷನ್, ಸಂವಹನ ಕ್ರಿಯೆ, ಈ ರೀತಿ ಮಕ್ಕಳನ್ನು ಬೆಳೆಸೋದ್ರಿಂದ ಪ್ರತಿಯೊಂದು ಮಗುವುದು ದೇಶಕ್ಕೆ ಒಂದು ಅತ್ಯುತ್ತಮ ಪ್ರಜೆ ಆಗುತ್ತೆ. ಆ ದೇಶಕ್ಕಾಗೋ ಮೊದಲು ತನ್ನ ಮನೆಗೆ, ತನ್ನ ಊರಿಗೆ ಆಗುತ್ತೆ ಅನ್ನೋದು ನಾವು ಮನ್ ನಂಬಿದ್ದೀವಿ. ಈಗ ಈ ಒಂದು ಗ- ಸಂಸ್ಥೆ ಆಲ್ರೆಡಿ ನಾನು ಆಗಲೇ ಹೇಳಿದಂತೆ ಅಂಗನವಾಡಿ ಹಾಗೂ ಬಾಲ್ವಾಡಿ ಮೂಲಕ ಇದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎನ್ ಸಿ ಆರ್ ಟಿ ಅವರು ಮಾಡಿದ್ದಾರೆ. E C E S early child education care and education ಕೂಡ ಇದೆ. ಇವರ ಗೈಡ್ಲೈನ್ಸ್ ಮೂಲಕನೇ ನಾವು ಕೂಡ ಈ ಒಂದು ಚಟುಕ ಚಟುವಟಿಕೆ ಆಧಾರಿತ ಮತ್ತು ಬ್ರ ಮೆದುಳುವಿನ ಬೆಳವಣಿಗೆ ಹಾಗೂ ಸಂವಹನಗಳ ಮೂಲಕ ಒಂದು ಕೆಲಸವನ್ನು.